ಎಲ್ಲರಿಗೂ ನಮಸ್ಕಾರ. ಹಾಡು ಮೊದಲಿಗೆ ನೆನೆದೆನೋ ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನೋ ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನೋ ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಸಾಷ್ಟಾಂಗ ನಮಿಸುವೆ ನಾನು, ಸಾಷ್ಟಾಂಗ ನಮಿಸುವೆ ನಾನು, ಕಷ್ಟವೆಂಬ ಪದರವನ್ನು ನಿಷ್ಠೆಯಿಂದ ಪಾರು ಮಾಡೋ. ಕಷ್ಟವೆಂಬ ಪದರವನ್ನು ನಿಷ್ಠೆಯಿಂದ ಪಾರು ಮಾಡೋ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ವೀರಾಧಿವೀರ ನೀನು, ಅಧೀರ ಅಧಮನು ನಾನು. ವೀರಾಧಿವೀರ ನೀನು, ಅಧೀರ ಅಧಮನು ನಾನು. ಪರಶಿವನ ಪ್ರೇಮದ ಕುವರ ಪಾರ್ವತಿ ಸುತನೇ ಕರುಣೆಯ ತೋರೋ. ಪರಶಿವನ ಪ್ರೇಮದ ಕುವರ ಪಾರ್ವತಿ ಸುತನೇ ಕರುಣೆಯ ತೋರೋ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ವೇದಶಾಸ್ತ್ರ ಬಲ್ಲವನಲ್ಲ, ವಾದ ಮಾಡಿ ಗೊತ್ತೇ ಇಲ್ಲ. ವೇದಶಾಸ್ತ್ರ ಬಲ್ಲವನಲ್ಲ, ವಾದ ಮಾಡಿ ಗೊತ್ತೇ ಇಲ್ಲ. ಕೂಡಿದಂತ ಈ ಸಭೆಯೊಳಗೆ ಮಾಡಬ್ಯಾಡೋ ಮಾನಹಾನಿ. ಕೂಡಿದಂತ ಈ ಸಭೆಯೊಳಗೆ ಮಾಡಬ್ಯಾಡೋ ಮಾನಹಾನಿ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಬುದ್ಧಿ ಕೊಡುವ ಸ್ವಾಮಿಯು ನೀನು, ಶುದ್ಧ ಬುದ್ಧಿಗೇಡಿಯು ನಾನು. ಬುದ್ಧಿ ಕೊಡುವ ಸ್ವಾಮಿಯು ನೀನು, ಶುದ್ಧ ಬುದ್ಧಿಗೇಡಿಯು ನಾನು. ಇದ್ದ ಜನರ ಮಂದಿಯ ಮುಂದೆ ಗೆದ್ದು ಬರುವ ಹಾಗೆ ಮಾಡೋ. ಇದ್ದ ಜನರ ಮಂದಿಯ ಮುಂದೆ ಗೆದ್ದು ಹಾಗೆ ಮಾಡೋ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಸಾಷ್ಟಾಂಗ ನಮಿಸುವೆ ನಾನು, ಸಾಷ್ಟಾಂಗ ನಮಿಸುವೆ ನಾನು. ಕಷ್ಟವೆಂಬ ಪದರವನ್ನು ನಿಷ್ಠೆಯಿಂದ ಪಾರು ಮಾಡೋ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಮೊದಲಿಗೆ ನೆನೆದೆನು ಗಣಪ ಪಾರ್ವತಿಯ ಪುತ್ರನೇ ನಿನಗೆ. ಪಾರ್ವತಿಯ ಪುತ್ರನೇ ನಿನಗೆ. ಪಾರ್ವತಿಯ ಪುತ್ರನೇ ನಿನಗೆ.